ರೀ, ನಮ್ಮ ಯಜಮಾನ್ರಿಗೆ ಹೇಳ್ದೆ ರೀ, ಅವರು ಕನ್ಸಿಗೆ ಬಂದಿದ್ರು, ತಾಯಿ ಕಾಣಿಸ್ಕೊಂಡು.
ಏ ಕನ್ಸಿ ಬಂದಿದ್ದು? ಬಾ ಮಗಳಲ್ಲಿ ಕೂತ ತಂಗಿ, ಹೇಳ್ಕಂದ.
ಮತ್ತೆ ನಾನು ಈ ಮೊಬೈಲ್ ನೋಡ್ತಿದ್ದೆ, ನಮ್ಮ ಅಕ್ಕನ ಮಗಳು ಮೊಬೈಲ್ ಇಸ್ಕೊಂಡು ತಾಯಿ ನೋಡ್ತಾ ಇದ್ದೆ.
ಈಗ ಹೇಳಿ, ಈ ಕಡೆ ತಿರುಗಿ ಹೇಳು ಬಾಪ, ಹೇಳು.
ಒಂದ್ ದಿವಸ ಕನ್ಸಿಗೆ ಬಂತು, ಮಧ್ಯಾಹ್ನ ಟೈಮೇ ಬಂದು ನೀವು ಕಾಣಿಸ್ಕೊಂಡ್ರಿ, ಇದೇ ತರ ಕೂರ್ತಿದ್ರಿ. ನನಗೆ ಬಾಯಿಗೆ ಎಳ್ಳು ತೀರ್ಥ ಬಿಟ್ಟು ನೀನು ಹುಷಾರಾಯ್ತೀಯ, ನಿನ್ಗೆ ಈ ಕಾಯಿಲೆ ಎಲ್ಲ ಹೋಗಿ ಅಂತ ಕಳ್ಸಿದ್ರಿ.
ಏನ್ ಕಾಯಿಲೆ?
ನನಗೆ ಈಗ ಇದು ಹೊಟ್ಟೆ ಸ್ಕ್ಯಾನಿಂಗ್ ಅಲ್ಲಿ ಮಾತ್ರ 5 ml ಗುಳ್ಳೆ ಇದೆ ಅಂತ ಬರುತ್ತೆ. ಇಲ್ಲಿ ಅಸಿಡಿಟಿ, ಇಲ್ಲಿ ಅಸಿಡಿಟಿ ಲಿವರ್ ಇಂದ ಕೆಳಗಡೆ 5 ml ಇದೆ ಅಂತ ಬರುತ್ತೆ. ಇನ್ನು ಸಿಟಿ ಸ್ಕ್ಯಾನಿಂಗು ಮತ್ತೆ IRM scanning ಅವೆಲ್ಲ ಮಾಡಿದ್ರೆ ಏನು ಬರಲ್ಲ.
ಈಗ ನಿಮ್ಗೆ ಹುಷಾರಾಗಬೇಕಾ ಏನ್ರ ತಲೆ ಕಾಯಿಲೆ ಇರ್ಬೇಕಾ?
ನನ್ಗೆ ಹುಷಾರಾಗ್ಬೇಕು, ಈ ಕಾಯಿಲೆನೇ ಬೇಡ ನನ್ಗೆ, ಟ್ರೀಟ್ಮೆಂಟ್ ತಗೊಳಕ್ ಆಗ್ತಿಲ್ಲ. ಎರಡು
ಒಳ್ಳೆ ದೇವಸ್ಥಾನಕ್ಕೆ ಹೋಗು, ಒಳ್ಳೆ ಗುರುಗಳು ತಗೋ, ನಮಸ್ಕಾರ ಮಾಡು.
ಇಲ್ಲೇ ದೇವಸ್ಥಾನ ಇದೆ ಅಂತ ಇಲ್ಲಿಗೆ ಬಂದಿರೋದು.
ಇಲ್ಲಿ ಯಾರು ಗುರುಗಳೆಲ್ಲ ಎಲ್ಲ ಹೋಗ್ಬಿಟ್ರಲ್ಲ, ಏನ್ ಮಾಡೋದು ಈಗ?
ನೀವೇ ಗುರುಗಳು.
ಏ, ಒಳಗೆ ಹೋದ್ರು ಗುರುಗಳು, ಗುರುಗಳು ಟೂರ.
ಎರಡು ಕಿಮೋ ಕೊಟ್ರು, ಎರಡು ಕಿಮೋಗೆ ಸುಸ್ತಾಗೋಗಿದೆ.
ಯಾಕೆ ಕಿಮ ಬೇಡಪ್ಪ, ಅಲ್ಲಿ ಎಳ್ನೀರು, ಕಲ್ಸಕ್ಕರೆ, ತುಳಸಿ ಎಲೆ ಏನೇಳು?
ಎಳ್ನೀರು, ಕಲ್ಸಕ್ಕರೆ, ತುಳಸಿ ಎಲೆ.
ವಾರ ಮೂರು ಪಟ ಆಯ್ತಾ? ಅಲ್ಲೊಂದು ಮೂರು ನಿಂಬೆಹಣ್ಣು ತಾಂಬ ಆಯ್ತಾ? ತೀರ್ಥವ ಈ ಮನೆಗೆ ನೋಡಲ್ಲ. ವಾರಕ್ಕೊಮ್ಮೆ ಎಷ್ಟೇ ಕಷ್ಟ ಇಲ್ಲ. ಹಾಲು ಯಾವ ಊರು ನಿಂದು?
ಅದೇ ಕೇರ್ಪೇಟೆ, ತೆಂಡೆಕೆರೆ ಅಂಚಿನಲ್ಲಿ ನಮ್ದು.
ಅಂಚಿನಲ್ಲಿ ನೀನು ಕೇರ್ ಪೇಟೆರವ? ಆಯ್ತು ಪುಟ್ಟಿ, ಅಲ್ಲಿ ಎಳ್ನೀರು ಕಲ್ಸಕ್ಕರೆ.
ಈ ಕಡೆಗೆ ಬರುತ್ತೆ.